12ನೆಯ ಶತಮಾನದ ಹೊಯ್ಸಳ ಸಾಮ್ರಾಜ್ಯದಲ್ಲಿ ನಾಟ್ಯ ಪ್ರವೀಣೆ ರಾಣಿಯೊಬ್ಳಿದ್ಲು. ಹೊಯ್ಸಳ ರಾಜ ವಿಷ್ಣುವರ್ಧನನ ಪತ್ನಿ. ತನ್ನನ್ನ ಮದುವೆ ಆಗ್ಬೇಕಾದ್ರೆ ಜೊತೆಯಲ್ಲೇ ತನ್ನ ಪ್ರಾಣ ಸ್ನೇಹಿತೆಯನ್ನು ಮದುವೆ ಆಗ್ಬೇಕು ಅಂತ ಷರತ್ತು ಹಾಕಿದವಳು. ಬೇಲೂರು ಹಳೆಬೀಡುಗಳ ಕಲ್ಲು ಕಲ್ಲುಗಳು ಕೂಡ ಅವಳ ಕತೆ ಹೇಳತ್ತೆ. ಅವಳೇ Natya Rani Shanthala. ಅದು 1108ರ ಕಾಲ. ಹೊಯ್ಸಳ ಸಾಮ್ರಾಜ್ಯದ ಸೇನಾಧಿಕಾರಿಯ ಮಗಳಾದ ಶಾಂತಲಾ ಬಾಲ್ಯದಿಂದಲೂ ನೃತ್ಯ ಮತ್ತು ಸಂಗೀತದಲ್ಲಿ ಅಸಾಧಾರಣ ಪ್ರತಿಭೆ ಹೊಂದಿದ್ಲು. ಅವಳಿಗೊಬ್ಳು ಜೀವದ ಗೆಳತಿ ಇದ್ಲು. ಅವಳ ಹೆಸರು ಲಕ್ಷ್ಮಿ. ಒಮ್ಮೆ ದೇವಸ್ಥಾನದ ಉತ್ಸವವೊಂದರಲ್ಲಿ ಶಾಂತಲಾ ತನ್ನ ಗೆಳತಿ ಜೊತೆ ನೃತ್ಯ ಪ್ರದರ್ಶನ ಕೊಟ್ಟಾಗ ಇವಳನ್ನ ನೋಡೋ ವಿಷ್ಣುವರ್ಧನ ಬಹಳವಾಗಿ ಇವಳನ್ನ ಮೆಚ್ಕೋತಾನೆ. ಆಗ ವಿಷ್ಣುವರ್ಧನ ಬಿಟ್ಟಿದೇವ ಅನ್ನೋ ಹೆಸರಿಂದ ಗುರುತಿಸ್ಕೊಳ್ತಿದ್ದ. ಮಕ್ಕಳಿಲ್ಲದ ಹೊಯ್ಸಳ ದೊರೆ ಬಲ್ಲಾಳ ದೇವನ ನಿಧನದ ನಂತರ ಅವನ ತಮ್ಮ ಬಿಟ್ಟಿದೇವ ಪಟ್ಟ ಏರ್ತಾನೆ. ಆಮೇಲೆ ವಿಷ್ಣುವರ್ಧನ ಅನ್ನೋ ಹೆಸರಿಂದ ಗುರುತಿಸ್ಕೊಳ್ತಾನೆ. ಸಿಂಹಾಸನಕ್ಕೊಬ್ಳು ರಾಣಿ ಬೇಕು ಅಂತ ವಿಷ್ಣುವರ್ಧನನ ತಾಯಿ ಹಂಬಲಿಸ್ತಾನೇ ಇದ್ಲು. ತಾಯಿಯ ಇದುವರೆಗಿನ ಕೋರಿಕೆಯನ್ನೆಲ್ಲ ವಿಷ್ಣುವರ್ಧನ ತಳ್ಳಿ ಹಾಕ್ತಾ ಇದ್ದ. ರಾಜ್ಯವೇ ಮೊದಲು, ನನ್ನ ವೈಯಕ್ತಿಕ ಬದುಕು ಆಮೇಲಿನ ವಿಷಯ ಅಂತ ಹೇಳ್ತಾ ಇದ್ದ. ಆದ್ರೆ ರಾಜ್ಯ ಅಂದ್ರೆ ನಿನ್ನದೇ ಅಲ್ವಾ, ಸಿಂಹಾಸನಕ್ಕೆ ರಾಣಿ ತರೋದು ಕೂಡ ರಾಜ್ಯದ ಹಿತಕ್ಕಾಗಿಯೇ ಅಲ್ವಾ ಅಂತ ಎಲ್ಲ ತಾಯಂದಿರಂತೆ ವಿಷ್ಣುವರ್ಧನನ ತಾಯಿ ಕೂಡ ಅವನ ಮದುವೆ ವಿಷಯದಲ್ಲಿ ಒತ್ತಾಯಿಸ್ತಾನೇ ಇದ್ಲು. ಈ ನಡುವೆ ಶಾಂತಲೆಯ ಬಗ್ಗೆ ತಿಳಿದಾಗ ತಾಯಿ ಬಹಳನೇ ಖುಷಿ ಪಟ್ಲು. ಆದ್ರೆ ಈ ಮದುವೆ ಆಗ್ಬೇಕಾದ್ರೆ ತನ್ನದೊಂದು ಷರತ್ತು ಇದೆ ಎಂದಿದ್ಲು ಶಾಂತಲಾ. ಷರತ್ತು ವಿಷ್ಣುವರ್ಧನನನ್ನ ದ್ವಂದ್ವಕ್ಕೆ ತಳ್ಳತ್ತೆ. ವಿಷ್ಣುವರ್ಧನ ಹಾಗೂ ಶಾಂತಲಾರ ವಿವಾಹ ಆಗ್ಬೇಕಾದಲ್ಲಿ ಶಾಂತಲಾಳ ಬಾಲ್ಯದ ಗೆಳತಿ ಲಕ್ಷ್ಮಿಯನ್ನು ಜೊತೆಲೇ ಮದುವೆ ಆಗ್ಬೇಕು, ಹಾಗೆ ಅವಳಿಗೂ ರಾಣಿ ಪಟ್ಟ ಸಿಗ್ಬೇಕು, ಇದೇ ಅವಳ ಕಂಡೀಷನ್. ಬಾಲ್ಯದಿಂದಲೂ ತನ್ನ ಜೊತೆಗೆ ಇದ್ದ ಲಕ್ಷ್ಮಿನ ಬಿಟ್ಟು ಮದುವೆ ಮಾಡಿಕೊಂಡು ಬೇರೆ ಮನೆಗೆ ಹೋಗೋದಕ್ಕೆ ಶಾಂತಲಾಗೆ ಮನಸ್ಸೇ ಇರ್ಲಿಲ್ವಂತೆ. ಒಂದಷ್ಟು ತರ್ಕಗಳ ನಂತರ ತಾಯಿಯ ಸಲಹೆಯನ್ನು ಪಡೆದು ಶಾಂತಲಾಳ ಷರತ್ತಿಗೆ ವಿಷ್ಣುವರ್ಧನ ಒಪ್ಕೋತಾನೆ. ಸಿಂಹಾಸನಕ್ಕೆ ಒಬ್ಳು ರಾಣಿ ಸಿಕ್ಲು ಅಂತ ಅಮ್ಮ ಖುಷಿ ಪಟ್ಟಿದ್ರೆ ಈಗ ಇಬ್ಬಿಬ್ರು ರಾಣಿಯರು ಸಿಕ್ಕಂತಾಯ್ತು. ಹೆಸರಿನ ಹಾಗೆಯೇ ಶಾಂತಲಾ ಶಾಂತ ಸ್ವಭಾವದವಳು. ಯುದ್ಧಗಳನ್ನ ವಿರೋಧಿಸ್ತಾ ಇದ್ಲು. ಯುದ್ಧದಿಂದ ನೋವು, ದುಃಖ, ನಷ್ಟಗಳೇ ವಿನಃ ಅದರಿಂದ ಯಾರಿಗೂ ಏನೂ ಲಾಭ ಇಲ್ಲ. ಯುದ್ಧದಲ್ಲಿ ಮಡಿದವರ ಕುಟುಂಬಗಳು ಅನಾಥ ಆಗತ್ವೆ ಅಂತ ಯುದ್ಧಗಳನ್ನ ನಡೆಸದೇ ಇರೋ ಹಾಗೆ ಪತಿಯನ್ನ ಕೇಳ್ಕೊತಾ ಇದ್ಲು. ತನ್ನ ಬಹುತೇಕ ಸಮಯವನ್ನ ತನ್ನ ಆಸಕ್ತಿಯ ವಿಷಯಗಳಾದ ನಾಟ್ಯ, ಕಲೆ, ವಾಸ್ತುಶಿಲ್ಪಗಳಲ್ಲಿ ತೊಡಗಿಸ್ಕೊತಾ ಇದ್ಲು.
ಬೇಲೂರಿನ ಚನ್ನಕೇಶವ ದೇವಾಲಯ ಅವಳ ಸಲಹೆ ಆಸಕ್ತಿಯಂತೆಯೇ ಕೆತ್ತಲ್ಪಟ್ಟಿದೆ. ರಾಜ ವಿಷ್ಣುವರ್ಧನನ ಹೆಸರಲ್ಲಿ ಈ ದೇವಾಲಯ ನಿರ್ಮಾಣ ಆದರೂ ಕೂಡ ಇಲ್ಲಿನ ಕೆತ್ತನೆ ಶಾಂತಲಾಳಿಂದ ಬಹಳ ಪ್ರಭಾವಿತವಾಗಿದೆ ಅಂತ ಹೇಳ್ತಾರೆ. ತನ್ನ ಪ್ರೀತಿಯ ಮಡದಿಯ ಸುಪರ್ದಿಯಲ್ಲೇ ಈ ದೇವಾಲಯ ನಿರ್ಮಾಣ ಆಗೋದನ್ನ ರಾಜ ವಿಷ್ಣುವರ್ಧನ ಕೂಡ ಪ್ರತ್ಯಕ್ಷವಾಗಿ ನೋಡಿ ಸಂಭ್ರಮ ಪಟ್ಟಿದ್ದಾನೆ. ಬೇಲೂರು ಹಳೇಬೀಡಿನ ದೇವಾಲಯಗಳಲ್ಲಿ ಕಾಣೋ ನಾಟ್ಯ ಭಂಗಿಯ ಕೆತ್ತನೆಗಳೆಲ್ಲ ಕೂಡ ಶಾಂತಲಾಳಿಂದ ಪ್ರಭಾವಿತವಾಗಿದೆ ಅಂತ ಹೇಳಲಾಗತ್ತೆ. ನಾಟ್ಯದಲ್ಲಿ, ರಾಜಕೀಯದಲ್ಲಿ, ನಾಡಿನ ಕಲೆ ವಾಸ್ತುಶಿಲ್ಪವನ್ನ ಕಟ್ಟೋದ್ರಲ್ಲಿ ಶಾಂತಲಾ ಇಷ್ಟೆಲ್ಲ ತೊಡಗಿಸ್ಕೊಳ್ತಾ ಇದ್ರು ಅವಳ ಬದುಕಲ್ಲೂ ಒಂದು ಕೊರಗು ಎದ್ದು ಕಾಣ್ತಾ ಇತ್ತು. ಮದುವೆಯಾಗಿ ವರ್ಷಗಳು ಕಳೆದ್ರೂ ವಂಶವನ್ನ ಬೆಳೆಸೋ ಉತ್ತರಾಧಿಕಾರಿ ಹುಟ್ಟಿಲ್ಲ ಅನ್ನೋದೇ ಅವಳ ಚಿಂತೆಗೆ ಕಾರಣ ಆಯಿತು. ಅರಮನೆಯಿಂದ, ವ್ಯವಸ್ಥೆಯಿಂದ ನಿರೀಕ್ಷೆಗಳು ಹೆಚ್ಚಾದ್ವು. ಈ ನಡುವೆ ಲಕ್ಷ್ಮಿ ಗಂಡು ಮಗುವಿಗೆ ಜನ್ಮ ಕೊಟ್ಲು. ಗೆಳತಿಗಾಗಿ ಶಾಂತಲಾ ಸಂತೋಷ ಪಟ್ರೂ ಇತರರ ಮಾತುಗಳು ಶಾಂತಲಾಳಿಗೆ ಮಾನಸಿಕ ಒತ್ತಡ ನೀಡ್ತು. ದಿನ ಕಳೀತಾ ಅವಳ ಕಳವಳ ಹೆಚ್ಚುತ್ತಾ ಹೋಯಿತು. ಆ ಮಾನಸಿಕ ಒತ್ತಡಗಳನ್ನ ಸಹಿಸಲಾಗದ ಅದೊಂದು ದಿನ ಸಲ್ಲೇಖನ ಮಾಡೋದಾಗಿ ಶಾಂತಲಾ ನಿರ್ಧರಿಸಿದ್ಲು. ಜೈನ ಸಂಪ್ರದಾಯದ ಪ್ರಕಾರ ಸಲ್ಲೇಖನ ಅಂದ್ರೆ ಹಂತ ಹಂತವಾಗಿ ಅನ್ನ ನೀರು ತ್ಯಜಿಸಿ ಸ್ವಯಂ ಪ್ರೇರಣೆಯಿಂದ ಪ್ರಾಣತ್ಯಾಗ ಮಾಡೋದು. ತನಗೆ ಅಷ್ಟೆಲ್ಲ ಪ್ರೀತಿ ಕೊಟ್ಟ ಪತಿ, ಗೌರವ ಕೊಟ್ಟ ಸಾಮ್ರಾಜ್ಯವನ್ನ ತೊರೆದು ಶಾಂತಲಾ ಆ ಒಂದು ದಿನ ಮೌನವಾಗಿ ಶಿವಗಂಗೆಯತ್ತ ಸಾಗಿದ್ಲು. ಹೊಟ್ಟೆಗೆ ಆಹಾರ ಇಲ್ಲದೆ, ನೀರಿಲ್ಲದೆ ಬಿಸಿಲಲ್ಲಿ ಬಳಲ್ತಾ ಬೆಟ್ಟದ ತುದಿ ಏರಿದ್ಲು. ಶಿವಗಂಗೆಯಲ್ಲಿ ತನ್ನ ಕೊನೆಯ ದಿನಗಳನ್ನ ಕಳೆದ್ಲು. ಕೆಲವು ಸಾಹಿತ್ಯ ಪ್ರಕಾರಗಳು ಅವಳ ಸಾವನ್ನ ರೊಮ್ಯಾಂಟಿಸೈಸ್ ಮಾಡತ್ವೆ. ಮಕ್ಕಳಿಲ್ಲದ ನೋವಿಂದ ಶಾಂತಲಾ ಬೆಟ್ಟದ ತುದಿಯಿಂದ ಬಿದ್ಲು ಅನ್ನೋ ಇಂಟರ್ಪ್ರಿಟೇಷನ್ ಫಿಕ್ಷನ್ಗಳಲ್ಲಿ ಸಿಗತ್ತೆ. ಆದರೆ ಹಿಸ್ಟಾರಿಕ್ ಎವಿಡೆನ್ಸ್ ಪ್ರಕಾರ ಅವಳು ಸಲ್ಲೇಖನ ಪದ್ಧತಿ ಅನುಸರಿಸಿ ಅನ್ನ ನೀರು ತ್ಯಜಿಸಿ ಶಿವಗಂಗೆಯಲ್ಲಿ ಶಾಂತವಾಗಿ ಪ್ರಾಣತ್ಯಾಗ ಮಾಡಿದ್ಲು. ಬೆಂಗಳೂರಿನ ಸಮೀಪ ಇರೋ ಶಿವಗಂಗೆಯಲ್ಲಿ ಶಾಂತಲಾ ಡ್ರಾಪ್ ಅನ್ನೋ ಹೆಸರಿನಿಂದ ಅವಳಿದ್ದ ಜಾಗವನ್ನ ಗುರುತಿಸಲಾಗತ್ತೆ. ಇಲ್ಲಿ ಡ್ರಾಪ್ ಅನ್ನೋದನ್ನ ಬಿಡುಗಡೆಯ ಅರ್ಥದಲ್ಲಿ ಬಳಸಲಾಗಿದೆ. ತನ್ನ ಮಾನಸಿಕ ಸಂಕಟ, ಕೊರಗು, ಅಟ್ಯಾಚ್ಮೆಂಟ್ಗಳಿಂದ ಅವಳು ಬಿಡುಗಡೆಯನ್ನ ಪಡೆಯೋ ಪ್ರಯತ್ನ ಪಟ್ಲು. ನಾಟ್ಯ ರಾಣಿ ಅಂತ ಕರೆಸ್ಕೊಂಡವಳು, ಹೊಯ್ಸಳ ಸಾಮ್ರಾಜ್ಯದ ರಾಣಿಯಾಗಿದ್ದವಳು, ನಾಡಿನ ದೇವಾಲಯಗಳ ವಾಸ್ತುಶಿಲ್ಪಕ್ಕೆ, ಕಲೆ ನಾಟ್ಯಕ್ಕೆ ಕಾಣಿಕೆ ಕೊಟ್ಟ ಶಾಂತಿಯನ್ನ ಪ್ರತಿಪಾದಿಸಿದ ಹೆಣ್ಣು ಈ ರೀತಿ ಕೊನೆಯಾಗ್ಬಿಟ್ಲಾ ಅಂತ ಬೇಸರವಾಗತ್ತೆ. ಆದ್ರೆ ಕೊನೆಯಾಗಿದ್ದು ಅವಳ ದೇಹ ಮಾತ್ರವೇನೋ. ಹೊಯ್ಸಳ ಸಾಮ್ರಾಜ್ಯದ ಕಥೆಗಳಲ್ಲಿ, ಬೇಲೂರು ಹಳೇಬೀಡಿನ ಪ್ರತಿ ಕೆತ್ತನೆಯಲ್ಲೂ ಶಾಂತಲಾ ಇನ್ನೂ ಜೀವಂತವಾಗಿದ್ದಾಳೆ. ಹೇಗಿತ್ತು ನಾಟ್ಯರಾಣಿಯ ಕಥೆ? ಇನ್ನಷ್ಟು ಕಥೆ ಕೇಳೋದಿಕ್ಕೆ Tales with Rashmi ಚಾನೆಲ್ನ ಫಾಲೋ ಮಾಡೋದು ಮರಿಬೇಡಿ.